ನಮಸ್ಕಾರ, Ritam Kannadaಕ್ಕೆ ಸ್ವಾಗತ. ಸರ್ವೇ ಜನಾಃ ಸುಖಿನೋ ಭವಂತು, ಓಂ ಶಾಂತಿ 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 ಎಂದು ಜಗತ್ತಿಗೆ ಸಾರಿದ ದೇಶ ಭಾರತ. ಇತ್ತೀಚೆಗೆ ಯುದ್ಧ ಪೀಡಿತ ರಷ್ಯಾ ಉಕ್ರೇನ್ ದೇಶಗಳ ನಡುವೆ ಶಾಂತಿ ನೆಲೆಸಲು ಭಾರತ ಮಧ್ಯಸ್ಥಿಕೆ ವಹಿಸಲಿ ಎಂದು ಉಭಯ ದೇಶಗಳ ಆಡಳಿತಗಾರರು ಹೇಳಿದ್ದನ್ನ ನಾವೆಲ್ಲ ಕೇಳಿದ್ದೇವೆ. ಈ ನಿಟ್ಟಿನಲ್ಲಿ ಭಾರತದ ವಿದೇಶಾಂಗ ಸಚಿವಾಲಯವು ಮಧ್ಯಸ್ಥಿಕೆ ವಹಿಸಲು ಸಕಲ ಸಿದ್ಧತೆ ನಡೆಸಿದೆ ಕೂಡ. ಇದರ ಬೆನ್ನಲ್ಲೇ ಇರಾನ್ ಮತ್ತು ಇಸ್ರೇಲ್ ನಡುವೆ ಯುದ್ಧ ಭೀತಿ ಆವರಿಸಿದೆ. ಈ ಬಿಕ್ಕಟ್ಟನ್ನು ಪರಿಹರಿಸಲು ಭಾರತವೇ ಮಧ್ಯಸ್ಥಿಕೆ ವಹಿಸಬೇಕೆಂದು ಭಾರತದಲ್ಲಿರುವ ಇರಾನ್ನ ರಾಯಭಾರಿ ಇರಾಜ್ ಎಲಾಹಿ ಅಭಿಪ್ರಾಯಪಟ್ಟಿದ್ದಾರೆ. ಈ ಬಗ್ಗೆ ಮಾತನಾಡಿರುವ ಇರಾನ್ ರಾಯಭಾರಿ, ಭಾರತವು ಇರಾನ್ ಮತ್ತು ಇಸ್ರೇಲ್ ಎರಡೂ ದೇಶಗಳಿಗೂ ಸ್ನೇಹಿತ ರಾಷ್ಟ್ರ. ಎರಡೂ ದೇಶಗಳೊಂದಿಗೆ ಭಾರತ ಉತ್ತಮ ಸಂಬಂಧ ಹೊಂದಿದೆ. ಅದಲ್ಲದೆ ಭಾರತದ ಪ್ರಧಾನಿ ಮೋದಿಯವರು ಕೂಡ ಇದು ಯುದ್ಧದ ಸಮಯವಲ್ಲ ಎಂದು ಹಲವು ಬಾರಿ ಹೇಳಿದ್ದಾರೆ. ದಾಳಿ ನಿಲ್ಲಿಸುವಂತೆ ಇಸ್ರೇಲ್ ದೇಶವನ್ನು ಮನವೊಲಿಸುವ ಸಾಮರ್ಥ್ಯ ಇರುವುದು ಭಾರತಕ್ಕೆ ಮಾತ್ರ ಎಂದಿದ್ದಾರೆ. ಹೌದು, ಭಾರತ ಎರಡೂ ದೇಶಗಳೊಂದಿಗೆ ಉತ್ತಮ ಬಾಂಧವ್ಯವನ್ನ ಹೊಂದಿದೆ. ಇರಾನ್ನಿಂದ ಭಾರತವು ಅತಿ ಹೆಚ್ಚು ಪ್ರಮಾಣದಲ್ಲಿ ಕಚ್ಚಾ ತೈಲವನ್ನ ಆಮದು ಮಾಡಿಕೊಳ್ಳುತ್ತದೆ. ಇಸ್ರೇಲ್ ಹಿಂದಿನಿಂದಲೂ ಭಾರತದ ಪರಮ ಮಿತ್ರ ರಾಷ್ಟ್ರ. ಸಂಕಷ್ಟದ ಸಮಯದಲ್ಲಿ ಇಸ್ರೇಲ್ ಭಾರತದ ಜೊತೆ ನಿಂತ ನಿದರ್ಶನಗಳನ್ನು ನೋಡಿದ್ದೇವೆ. ಈ ಎರಡೂ ದೇಶಗಳ ನಡುವೆ ಮಧ್ಯಸ್ಥಿಕೆ ವಹಿಸಲು ಭಾರತ ಈಗ ಸಶಕ್ತವಾಗಿದೆ. ಇದೆಲ್ಲ ಹೇಗೆ ಸಾಧ್ಯವಾಯಿತು? 10-15 ವರ್ಷಗಳ ಹಿಂದೆ ಇದನ್ನೆಲ್ಲ ನಾವು ನಿರೀಕ್ಷೆ ಮಾಡುವಂತೆಯೇ ಇರಲಿಲ್ಲ. ಹಾಗಾದರೆ ಈ ಬದಲಾವಣೆಗೆ ಕಾರಣವೇನು ಎಂದು ಕೇಳಿದರೆ ಬದಲಾದ ವಿದೇಶಾಂಗ ನೀತಿ ಮತ್ತು ವ್ಯವಹಾರಗಳು. ಹೌದು, ಭಾರತದ ವಿದೇಶಾಂಗ ನೀತಿ ಬಹಳಷ್ಟು ಸುಧಾರಣೆ ಕಂಡಿದೆ. ಈ ಹಿಂದೆ ಇನ್ನೊಂದು ಬಲಾಢ್ಯ ದೇಶದ ನಿಲುವಿಗೆ ಭಾರತ ಧ್ವನಿಗೂಡಿಸುತ್ತಿತ್ತು ಅಥವಾ ತಟಸ್ಥವಾಗಿ ಉಳಿಯುತ್ತಿತ್ತು. ಈಗ ಜಗತ್ತಿನ ಮುಂದೆ ಭಾರತವು ತನ್ನ ನಿಲುವನ್ನ ಗಟ್ಟಿ ದನಿಯಲ್ಲಿ ಹೇಳುತ್ತಿದೆ. ರಷ್ಯಾ ಉಕ್ರೇನ್ ಯುದ್ಧದ ಸಮಯದಲ್ಲಿ ಭಾರತದ ಕಡಿಮೆ ಬೆಲೆಗೆ ರಷ್ಯಾದಿಂದ ಕಚ್ಚಾ ತೈಲ ಆಮದು ಮಾಡಿಕೊಂಡಾಗ ಯುದ್ಧದಾಹಿ ದೇಶದಿಂದ ತೈಲ ಆಮದು ಮಾಡಿಕೊಳ್ಳಬೇಡಿ ಎಂದು ಪಶ್ಚಿಮದ ರಾಷ್ಟ್ರಗಳು ಹೇಳಿದವು. ಭಾರತವು ಇದಕ್ಕೆ ತೀವ್ರ ಪ್ರತಿಕ್ರಿಯೆ ಕೊಟ್ಟು ನಾವು ಯಾರು ಕಡಿಮೆ ಕೊಡುತ್ತಾರೋ ಅವರಿಂದ ಖರೀದಿ ಮಾಡುತ್ತೇವೆ, this is our business ಎಂದಿತು. ಜಾಗತಿಕ ಮಟ್ಟದಲ್ಲಿ ಶಾಂತಿ ಸಹಬಾಳ್ವೆಯ ಕುರಿತು ಮಾತನಾಡುವ ಹಕ್ಕು ಇರುವುದು ಭಾರತಕ್ಕೆ ಮಾತ್ರ. ಯಾಕಂದ್ರೆ ಭಾರತವು ಇಲ್ಲಿಯವರೆಗೆ ಇನ್ನೊಂದು ದೇಶದ ಮೇಲೆ ಖಡ್ಗ ಹಿಡಿದು ಯುದ್ಧ ಮಾಡಿಲ್ಲ, ಬಾಂಬ್ ಹಾಕಿ ಜನಸಾಮಾನ್ಯರನ್ನು ಸಾಯಿಸಿಲ್ಲ. ಭಾರತೀಯರು ಶಾಂತಿಯನ್ನ ಬೋಧಿಸಿದ್ದು ಮಾತ್ರವಲ್ಲದೆ ಹಾಗೆಯೇ ಬದುಕಿ ತೋರಿಸಿದವರು ಕೂಡ. ಸರ್ವೇ ಜನಾಃ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು ಎಂದು ಜಗತ್ತಿಗೆ ಸಾರಿದವರು ಭಾರತೀಯರು. ಜಗತ್ತಿನ ಸಕಲ ಜೀವ ಚರಾಚರಗಳಿಗೂ ಮಂಗಲಕರವಾಗಲಿ, ಶಾಂತಿ ನೆಲೆಸಲಿ ಎಂದು ಪ್ರತಿನಿತ್ಯ ಹೇಳುವವರು ಕೂಡ ಭಾರತೀಯರೇ ವಿನಃ ಇನ್ನಾರು ಇರಲು ಸಾಧ್ಯವೇ ಇಲ್ಲ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.